ಸೊ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಶಿವನಗೌಡ. ನಮ್ಮ Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ ಮಡ್ಲಿ ಗ್ರಾಮದಲ್ಲಿದ್ದೇವೆ. ಸೊ ನಮ್ಮ ಜೊತೆ ಇದ್ದಾರೆ ಈರಪ್ಪ ಬಾರ್ಕಿ ಅವರು. ಸೊ ಅವರು ಇಲ್ಲಿ ಸಮಗ್ರ ಕೃಷಿ ಪದ್ಧತಿಯಲ್ಲಿ ಅವರು ಕೃಷಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ಬೋದು ನೀವು, ಒಂದು ಕಡಿಮೆ ಖರ್ಚಿನಲ್ಲಿ ಅವರು ಒಂದು ಕುರಿ ಶೆಡ್ಡನ್ನು ನಿರ್ಮಾಣ ಮಾಡಿಕೊಂಡು ಕುರಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಆಕಳುಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಕೋಳಿಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಸೊ ಬನ್ನಿ ಅವ್ರ ಮೂಲಕನೇ ತಿಳ್ಕೊಳ್ಳೋಣ ಅವರು ಈ ಕೃಷಿಯಲ್ಲಿ ಯಾವ ಯಾವ ಪದ್ಧತಿಗಳನ್ನು ಅಳವಡಿಸ್ಕೊಂಡಿದ್ದಾರೆ ಅನ್ನೋದು.
ಸರ್, ಆವಾಗಲೇ ಹೇಳ್ದಂಗೆ ನಾವು ಒಂದು low cost high-tech shed ಮಾಡ್ಕೊಂಡಿದ್ದೇವೆ. ನಾವು ಯಾವ ರೀತಿ ಮಾಡ್ಕೊಂಡಿದ್ದೇವೆ ಅಂತಂದ್ರೆ, ನಮ್ಮಲ್ಲಿ ಸಿಗುವಂಥ ಕಟ್ಟಿಗೆ ಸರ್, ಈ ನೀಲಗಿರಿ ಕಟ್ಟಿಗೆ ಅಂತ ನಾವು ಮಾಡ್ಕೊಂಡಿದ್ದೇವೆ. ಈಗ ನಾವು ರೈತರಾದವರು ಕುರಿ ಸಾಕಬೇಕು ಮತ್ತು ಆಡು ಸಾಕಾಣಿಕೆ ಮಾಡಬೇಕು ಅಂತ ಬಹಳ ಜನದ ಒಂದು ಕನಸಿರ್ತದೆ ಸರ್. ಬಟ್ ಕುರಿ ಆಡು ಸಾಕಾಣಿಕೆ ಮಾಡ್ಬೇಕಂತಂದು ಗುಟ್ಲೇನ ಫಸ್ಟಿಗೆ ನಾವು ಯೋಚನೆ ಮಾಡೋದು ಹೈಟೆಕ್ ಶೆಡ್ಡಿ ಸರ್. ಇವತ್ತು ನಮ್ದೊಂದು 8 ಅಥವಾ 10 ಲಕ್ಷದ ಒಂದು ಬಂಡವಾಳ ಇರುತ್ತೆ ಕುರಿ ಮತ್ತು ಆಡು ಸಾಕಾಣಿಕೆ ಮಾಡ್ಬೇಕಂತ ಹೇಳ್ಬಿಟ್ಟು. ಅದ್ರೊಳಗೆ ನಾವೇನು ತಪ್ಪು ಮಾಡ್ತೇವೆ, ಫಸ್ಟ್ನೇ ತಪ್ಪು ಅಂತಂದ್ರೆ ಒಂದು 5-6 ಲಕ್ಷ ರೂಪಾಯಿ ನಾವು ಶೆಡ್ಡಿಗೆ ವೇಸ್ಟ್ ಮಾಡ್ಕೊಂಡ್ಬಿಡ್ತೇವೆ ಸರ್. 5-6 ಲಕ್ಷ ರೂಪಾಯಿ ನಾವು ಶೆಡ್ಡಿಗೆ ವೇಸ್ಟ್ ಮಾಡ್ಕೊತೀವಿ, 1 ಲಕ್ಷ ರೂಪಾಯಿ ನಾವು ಲೋನು ಅದು ಇದು ಅಂತೇಳಿ ಅಡ್ಡಾಡಿ ಹಾಳು ಮಾಡ್ಕೊತೀವಿ. ಇನ್ನು ಉಳಿದಿರೋ 3 ಲಕ್ಷದೊಳಗೆ ನಾವು 1.5-2 ಲಕ್ಷ ರೂಪಾಯಿ ಅನಿಮಲಿಗೆ ಕೊಡ್ತೇವೆ ಸರ್, ಕುರಿಯರ್ ಆಗಲಿ ಅಥವಾ ಆರ್ಡರ್ ಆಗಲಿ. ನಂತರ 1 ಲಕ್ಷ ರೂಪಾಯಿ ಮಟ್ಟ ನಾವು ಮೇವಿಗೆ ಖರ್ಚು ಮಾಡ್ತೇವೆ. ಬಟ್ ನಮಗೆ ದುಡಿದು ಕೊಡೋದು ಆ್ಯನಿಮಲ್ಸ್ ಸರ್, ಕುರಿ ಆಗಲಿ ಆಡಾಗಲಿ ದುಡಿದು ಕೊಡ್ತಿರ್ತಾವೆ, ಶೆಡ್ ಯಾವತ್ತೂ ದುಡಿದು ಕೊಡೋಂಗಿಲ್ಲ. ಸೊ ಶೆಡ್ಡನ್ನು ನಾವು ಕಡಿಮೆ ಖರ್ಚದೊಳಗೆ ನಾವು ನಿರ್ಮಾಣ ಮಾಡಿಕೊಂಡು ನಾವು ಕುರಿ ಅಥವಾ ಆಡಿಗೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಜಲ್ದಿ ರೈತ ಅದರಿಂದ ಲಾಭ ತಗೊಳ್ಳಿಕ್ಕೆ ಸಾಧ್ಯತೆ ಸರ್. ಅದೇ ಪ್ರಕಾರ ನಾವೇನು ಮಾಡಿದ್ವಿ ಅಂದ್ರೆ, ನಮ್ಮ ಹಿರಿಯರು ಮೊದ್ಲು ಹೊಲದೊಳಗೆ ಗುಡ್ಸಲಾದು ಯಾವ ರೀತಿ ಹಾಕ್ತಿದ್ರೆ, ಇವತ್ತು ಬಂದಿದ್ದಾವೆ ಇವೆಲ್ಲ ಸೀಟು ಮತ್ತು ಇಂಥವೆಲ್ಲ ಕಬ್ಬಣ ಪಬ್ಬಣ. ಮೊದಲೆಲ್ಲ ಜಾಸ್ತಿ ಮಳೆ ಇರ್ತಿತ್ತು, ಆದ್ರೂ ಕೂಡ ಚೆನ್ನಾಗಿ ಒಂದು ಗುಡ್ಸಲಾದ ಹಾಕ್ಕೊಂಡು ವರ್ಷ ಪೂರ್ತಿ ಅದರೊಳಗೆ ಕೆಲಸ ಮಾಡ್ಕೊಂತಿದ್ರೆ ಹೆಂಗಂತ ಯೋಚನೆ ಮಾಡಿದಾಗ ಒಂದು ಸ್ವಲ್ಪ ಅದ್ರ ಬಗ್ಗೆ ರಿಸರ್ಚ್ ಮಾಡಿದಾಗ ಅವರೆಲ್ಲ ಗುಡ್ಸ್ಲ ಯಾವ ಟೈಪ್ ಹಾಕೊಂತಿದ್ರು ಅಂದ್ರೆ ಸರ್, ಗೂಟಗಳನ್ನು ನಿಲ್ಲಿಸ್ತಿದ್ರು, ಕಟ್ಟಿಗೆ ಗೂಟನ. ಅದಾದ ನಂತರ ಅದ್ರ ಮೇಲೆ ಒಂದು ಏನು ಅಟ್ಟ ಟೈಪ್ ಮಾಡ್ಕೊಂತಿದ್ರು, ಮೇಲ್ಗಡೆ ಸ್ವಾಗಿ ಮತ್ತು ಇಲ್ಲ ಅಂತಂದ್ರೆ ಭತ್ತದ ಹುಲ್ಲು, ಇಲ್ಲಾಂದ್ರೆ ಕೆರೆ ಒಳಗೆ ಸಿಗ್ತೈತಲ್ಲ ಸರ್ ಆಪ್, ಅದನ್ನು ಬಳಸ್ತಿದ್ರು. ಅದೇ ಟೆಕ್ನಾಲಜಿ ನಾವು ಇಲ್ಲಿ ಯೂಸ್ ಮಾಡಿದ್ವಿ ಸರ್. ಕೆಲವೊಂದಿಷ್ಟು ಯೂಟ್ಯೂಬ್ ಒಳಗೂ ಕೂಡ ವಿಡಿಯೋ ನೋಡ್ಕೊಂಡ್ಬಿಟ್ಟು ನಮ್ಮದು ಒಂದು ಸ್ವಲ್ಪ ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು ಅನ್ನೋದು ಯೋಚನೆ ಮಾಡಿ ಇಲ್ಲಿ ಒಂದು ನಾವು ಕಮ್ಮಿ ಬಜೆಟಲ್ಲಿ ಒಂದು ಹೈಟೆಕ್ ಶೆಡ್ ನಿರ್ಮಾಣ ಮಾಡ್ಕೊಂಡಿದ್ದೇವೆ ಸರ್. ಇದು 12 ಫೂಟ್ ಅಗಲ, 25 ಫೂಟ್ ಉದ್ದ ಐತೆ ಸರ್. ಆರಾಮಾಗಿ ನಮ್ಮ ಒಂದು 60 ಆಡು ಇದ್ರೊಳಗೆ ನಿಲ್ತಾವೆ ಸರ್. ಇದು ಮಾಡ್ಕೊಂಡಿದ್ದೆಷ್ಟ ನೀಲಗಿರಿ ಕಟ್ಟಿಗೆ ಕಂಬ ತೊಗೊಂಡು ಬಂದು ಸುತ್ತಾರ್ಲ ನೀಲಗಿರಿ ಕಂಬನ ಇದು ಮಾಡ್ಕೊಂಡಿದ್ದೇವೆ. ನಡುವೆ ಅದ್ರದ್ದು ರೀಪ್, ನೀಲಗಿರಿ ರೀಪನ್ನೇ ನಾವು ಹೊಡೆದಿದ್ದೇವೆ. ಮೇಲ್ಗಡೆ ಏನು ಮಾಡಿದೇವೆ ಅಂದ್ರೆ ಅಡಿಕೆ, ಈಗೇನು ಅಡಿಕೆ ತೋಟದಲ್ಲಿ ವೇಸ್ಟ್ ಆಗಿ ಬಿದ್ದಿರೋಂಥ ಅಡಿಕೆ ಗಿಡ ಮರ ತೊಗೊಂಬಂದ್ಬಿಟ್ಟು ಅದನ್ನ ರೀಪ್ ತಯಾರು ಮಾಡಿ ಸರ್. ರೀಪ್ ಹಾಕಿ ಮೇಲ್ಗಡೆ ಕಬ್ಬಿನ ರೌದಿ, ಕಬ್ಬಿನ ಸ್ವಾಗಿಯನ್ನ ಹಾಕಿ ಮಳೆಗಾಲ ಬಂದಾಗ ಮಳೆಗಾಲದಲ್ಲಿ ಮೇಲ್ಗಡೆ ಒಂದು ತಾಡ್ಪಲ್ ಹಾಕ್ತೇವೆ ಸರ್ ನಾವು ಅಷ್ಟೇ. ಸೊ ನಂತರ ಅದರ ಮೇವು ಹಾಕ್ಲಿಕ್ಕೆ ಅಂತ ಹೇಳ್ಬಿಟ್ಟು ಹೊರಗಡೆನೆ ಒಂದು ಪೈಪ್ ತೊಗೊಂಬಂದು ಕಟ್ ಮಾಡಿ 12 ಇಂಚಿಂದ, ಸೊ ಅದನ್ನ ಗ್ವಾದ್ಲಿ ಟೈಪ್ ನಿರ್ಮಾಣ ಮಾಡ್ಕೊಂಡಿವಿ ಸರ್. ಇನ್ ಕೇಸ್ ನಾವು ಯಾರು ಗಂಡ್ಮಕ್ಳು ಇಲ್ಲ ಅಂದ್ರೆ ಟಗರದು ಸಾಕಿದಾಗ ಹೆಣ್ಮಕ್ಳಿದ್ರೆ ಆರಾಮಾಗಿ ಅವರೇ ಮೇವುಗಳನ್ನ ಹೊರಗಡೆ ಮೇವು ಹಾಕಿ ಹೊರಗಡೆ ನೀರು ಕುಡಿಸುವಂಥ ವ್ಯವಸ್ಥೆನೂ ಕೂಡ ನಾವು ಮಾಡ್ಕೊಂಡಿದ್ದೇವೆ ಸರ್. ಇಷ್ಟೆಲ್ಲ ನಿರ್ಮಾಣ ಮಾಡಲಿಕ್ಕೆ ನಮಗೆ ಖರ್ಚು ಬಂದಿರೋದು ಬರೀ 35,000 ರೂಪಾಯಿ ಸರ್.
ಆರಾಮಾಗಿ 5ರಿಂದ 6 ವರ್ಷ ಇದು ಯಾವುದೇ ರೀತಿ ಏನು ಹಾನಿ ಆಗದಂಗೆ ಬರ್ತೈತಿ. ಪ್ರತಿ ವರ್ಷ ಒಂದು ತಾಡ್ಪಲ್ ಒಂದು ಚೇಂಜ್ ಮಾಡ್ಕೋಬೇಕಾಗತ್ತೆ ಸರ್ ನಾವು ಅಷ್ಟೇ. ಸೊ ಈ ರೀತಿ ನಾವು ಮಾಡ್ಕೊಂಡ್ರೆ ಇದರಲ್ಲಿ ಜಲ್ದಿ ನಾವು ಆದಾಯನ ಗಳಿಸ್ಲಿಕ್ಕೆ ಸಾಧ್ಯ ಸರ್.
ಇಲ್ಲಿ ಎಷ್ಟು ಕುರಿ ಹಾಕ್ಬೋದು?
ಇವಾಗ ಸದ್ಯ ನಾನು ತಂದಿರೋದು 25 ಆಡುಗಳು ತಂದಿದ್ದೇನೆ ಸರ್. ಅದ್ರೊಳಗೆ ಈಗ 25 ಹೋತುಗಳನ್ನು ನಾನು ಮಾರಾಟ ಮಾಡಿದ್ದೀನಿ. ಈ ನಂತರ ನನ್ನ ಹತ್ರ ಇರೋದು 50 ಆಡುಗಳಿದೆ ಸರ್. ಈಗ
ಓಕೆ, ಎಷ್ಟು ರೇಟಿಗೆ ತರ್ತೀರಾ, ಎಷ್ಟು ದಿನ ಮೇಯಿಸ್ತೀರಾ, ಎಷ್ಟು ರೇಟಿಗೆ ಮಾರಾಟ ಮಾಡ್ತೀರಾ?
ನಮಗೆ ಹೋತ್ ಮರಿ ನಮಗೆ 8 ತಿಂಗಳದು ಸಾಕಿದ್ವಿ ಅಂತಂದ್ರೆ ನಮ್ಗೆ 5ರಿಂದ 6 ಸಾವಿರ ರೂಪಾಯಿಗೆ ಆರಾಮಾಗಿ ಹೋಗಿಬಿಡ್ತಾವೆ ಸರ್.
ಓಕೆ
ಏನು ತೊಂದರೆ ಇಲ್ದಂಗೆ. ನಾವು ಅದಕ್ಕೆ ಆದಂಥ ಯಾವುದೇ ರೀತಿ ಫೀಡ್ ಕೊಡೋಂಗಿಲ್ಲ ಸರ್. ಹೊರಗಡೆ ಹೋಗಿ ಮೇಯ್ಸ್ಕೊಂಡ್ ಬರ್ತೇವೆ, ಸಾಯಂಕಾಲ ಬಂದು ಒಳಗಡೆ ಹಾಕ್ತೇವೆ, ನಂತರ ಅದನ್ನು ಮೇಯ್ಸ್ಕೊಂಡು ಹೊರಗಡೆ ಮೇಯ್ಸಾಕನೆ ಬಿಡ್ತೇವಲ್ಲ ಸರ್. ಸೊ ಹಿಂಗಾಗಿ ನಮ್ಗೆ ಫೀಡಿನ ಕಾಸ್ಟ್ ಕಡಿಮೆ ಬರ್ತೈತಿ.
ಓಕೆ, ಅದೇ ಕೆಳಗಡೆನೂ ನೀವು
ಕೆಳಗಡೆ ನಾವೇನು ಮಾಡಿದೇವೆ ಅಂದ್ರೆ ಸರ್, ಕೋಳಿಗಳನ್ನು ಸಾಕಿದ್ದೇವೆ.
ಹ್ಞೂ
ನಮ್ಮಲ್ಲಿ ಒಂದು 60-70 ಜವಾರಿ ಕೋಳಿಗಳದಾವ.
ಹ್ಞೂ
ಅವೇನು ಮಾಡ್ತಾವ ಅಂದ್ರೆ ತನಗೆ ಏನು ಫೀಡ್ ಬೇಕೋ ಅದೆಲ್ಲ ಇಲ್ಲೇ ಅವಕ್ಕೆ ಫೀಡನ್ನು ಅವು ತಿಂದು ಬಿಡ್ತಾವೆ ಸರ್. ಏನು ತೊಂದರೆ ಇರಂಗಿಲ್ಲ ಸರ್ ಅದು. ಅದ್ರ ಜೊತೆ ಜೊತೆ ಬಾತ್ ಕೋಳಿನೂ ಕೂಡ ಇದಾವೆ ಸರ್. ಬಾತ್ ಕೋಳಿಗೂ ಕೂಡ ಸ್ಪೆಷಲ್ ಆಗಿ ನಾವು ಯಾವುದನ್ನು ನಿರ್ಮಾಣ ಮಾಡಿಲ್ಲ ಸರ್. ಈ ಕೋಳಿ ಯಾವ ರೀತಿ ಮೇಯ್ತಾವಲ್ಲ ಅದೇ ರೀತಿ ನಾವು ಮೇಯ್ತಾವೆ. ಬಾತ್ ಕೋಳಿ ಆಗಲಿ, ಟರ್ಕಿ ಕೋಳಿ ಆಗಲಿ. ಈಗ ಇದು ನೋಡ್ತಿದ್ದಾರೆ ನೋಡ್ರಿ, ಟರ್ಕಿ ಕೋಳಿ.
ಹ್ಞೂ
ಇದೇನು ಮಾಡ್ತದೆ ಅಂದ್ರೆ ಕೋಳಿ ಜೊತೆನೇ ಅದು ಕೂಡ ಮೇಯ್ತೈತೆ ಸರ್.
ಹ್ಞೂ
ಸ್ಪೆಷಲ್ ಆಗಿ ಅದಕ್ಕೆ ಅಂತೇಳಿ ಯಾವುದೇ ರೀತಿ ಫೀಡನ್ನು ನಾವು ಹಾಕಂಗಿಲ್ಲ ಸರ್.
ಕೋಳಿಗಳನ್ನ ಹೆಂಗೆ ತೊಗೊಂಬರ್ತೀರಾ, ಹೆಂಗೆ ಮಾರಾಟ ಮಾಡ್ತೀರಾ?
ಸರ್, ನಾವು ತಂದಿರೋದು 10 ಕೋಳಿಗಳನ್ನು ತಂದಿದ್ದೀವಿ ಸರ್ ಸ್ಟಾರ್ಟಿಂಗ್.
ಹ್ಞೂ ಹ್ಞೂ
ಅಂದರೆ ತತ್ತಿ ಇಡುವಂಥ ಕೋಳಿಗಳನ್ನು 300 ರೂಪಾಯಿಗೆ ಒಂದು ಕೋಳಿಗಳು ಸಿಗ್ತದೆ ಸರ್.
ಹ್ಞೂ
ಆ 10 ಕೋಳಿ ಮತ್ತು 2 ಹುಂಜ ತೊಗೊಂಬಂದು ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಏನು ತತ್ತಿ ಏನು ಇರ್ತದಲ್ಲ ಸರ್, ಅದೇ ತತ್ತಿಯನ್ನು ನಾವು ಹೊಳ್ಳಿ ಅದಕ್ಕೆ ಮರಿಗಿಟ್ಟು ಮಾಡ್ಕೊಡ್ತಾ ಮಾಡ್ತಾ ಮಾಡ್ತಾ ಇವಾಗ ಒಂದು 60-70 ಕೋಳಿಗಳದಾವೆ ಸರ್. ಸಾಕಷ್ಟು ಹುಂಜಗಳನ್ನು ಮಾರಿದ್ದೇವೆ ಆಲ್ರೆಡಿ.
ಹ್ಞೂ
ಹಿಂಗೆ ಮಾಡ್ತಾ ಬಂದು 4-5 ವರ್ಷ ಆಯ್ತು ಸರ್. ಈಗ ನಾವು ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿ ಯಾವುದನ್ನು ಮಾಡಿಲ್ಲ ಸರ್.
ಓಕೆ.
ಸರ್, ಇಲ್ಲಿ ನಾವು ಒಂದು ನಮ್ಮದೇ ಆದಂಥ ಒಂದು ಸ್ವಂತ ಗೋಶಾಲೆಯನ್ನು ಓಪನ್ ಮಾಡ್ಕೊಂಡಿದ್ದೇವೆ ಸರ್. ಇಲ್ಲಿ 26 ಹಸುಗಳಿದೆ, ಎಲ್ಲವೂ ಸೇರಿಬಿಟ್ಟು ಹೋರಿಕರುಗಳು, ಎತ್ತುಗಳು ಮತ್ತು ಆಕಳುಗಳು ಸೇರಿ. ಇವೆಲ್ಲವೂ ಜವಾರಿ ತಳಿ ಸರ್. ಇದು ಸ್ಪೆಷಲಿ ಇದು ಗುಜರಾತ್ ತಳಿ, ಗೀರ್ ತಳಿ ಅಂತೇಳಿ ಸರ್. ಸೊ ಇದೊಂದು ಸ್ವಲ್ಪ ಹಾಲಿನ ಇಳುವರಿ ಜಾಸ್ತಿ ಕೊಡ್ತದೆ ಸರ್. ಸೊ ಹಿಂಗಾಗಿ ನಮ್ಗೆ ಒಂದು ಸ್ವಲ್ಪ ಗೀರ್ ಮೇಲೆ ಜಾಸ್ತಿ ಇರೋದ್ರಿಂದ ಗೀರನ್ನು ನಾವು ಸಾಕಿದ್ದೇವೆ ಸರ್. ಅದ್ರ ಜೊತೆ ಜೊತೆ ನಮ್ಮ ಲೋಕಲ್ ತಳಿನೂ ಕೂಡ ನಮ್ಮಲ್ಲಿ ಒಂದು 2-3 ಆಕಳುಗಳಿದಾವೆ ಸರ್. ಎಲ್ಲವೂ ಜವಾರಿ ತಳಿ ಇದಾವೆ. ಈ ಜವಾರಿ ತಳಿಗಳ ಗೋಮೂತ್ರದಿಂದ ಅರ್ಕನೂ ಕೂಡ ನಾವು ತಯಾರು ಮಾಡ್ತೇವೆ ಸರ್. ಬರೀ ಹಾಲು ಅಷ್ಟೇ ಅಲ್ಲ, ಹಾಲನ್ನು ನಾವು ಮಾರಾಟ ಮಾಡಂಗಿಲ್ಲ. ಎಷ್ಟೇ ಹಾಲು ಬಂದಿರೋದನ್ನು ತುಪ್ಪ ಮಾಡಿ ತುಪ್ಪ ತಯಾರು ಮಾಡಿ ಮಾರಾಟ ಮಾಡ್ತೇವೆ ಸರ್. ಬೈ ಪ್ರಾಡಕ್ಟ್ ತಯಾರು ಮಾಡಿ. ಯಾಕಂದ್ರೆ ಯಾವುದನ್ನೇ ಆಗಲಿ ನಾವು ವ್ಯಾಲ್ಯೂ ಆ್ಯಡ್ ಯಾವಾಗ ಮಾಡ್ತೇವಲ್ಲ, ಮೌಲ್ಯವರ್ಧನೆ ಮಾಡಿದಾಗ ಮಾತ್ರ ನಮ್ಗೆ ಅದರ ಲಾಭ ಸಿಗಲಿಕ್ಕೆ ಸಾಧ್ಯ ಸರ್. ಇಷ್ಟೊಂದು ಆಕಳುಗಳನ್ನ ನಾವು ಸಾಕ್ಬೇಕಂತಂದ್ರೆ ಒಂದು ಸ್ವಲ್ಪ ಇದ್ರ ಮೌಲ್ಯವರ್ಧನೆ ಮಾಡಿದಾಗ ಸಾಕ್ಲಿಕ್ಕೆ ಸಾಧ್ಯ ಸರ್. ಇಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ.
ಈ ಕೋಳಿಗಳನ್ನ ಸಾಕಣೆ ಮಾಡಿದೆ, ಟರ್ಕಿ ಕೋಳಿನ ಇದು?
ಸರ್, ನಮ್ಮಲ್ಲಿ ನಮ್ದು ಓವರ್ ಆಲ್ ಹೇಳ್ಬೇಕಂತಂದ್ರೆ ನಿಮಗೆ ಸಮಗ್ರ ಕೃಷಿ ಪದ್ಧತಿಯನ್ನ ನಾವು ಅಳವಡಿಸ್ಕೊಂಡಿರೋ ಸರ್. ನಮ್ಮಲ್ಲಿ ಗೋಶಾಲೆ ಇದೆ ಸರ್. ನಿಮಗೆ ಒಂದು 14 ಟರ್ಕಿ ಕೋಳಿಗಳಿದೆ, ಒಂದು 60ರಿಂದ 70 ಜವಾರಿ ಕೋಳಿಗಳಿವೆ ಸರ್. ಆನಂತರ ಬಾತ್ ಕೋಳಿಗಳಿವೆ, ಒಂದು 50 ಆಡುಗಳಿದೆ. ಆಡಿನ ಶೆಡ್ಡನ್ನು ಕೂಡ ನಿಮ್ಗೆ ಲೋ ಕಾಸ್ಟ್ ಒಳಗೆ ಯಾವ ರೀತಿ ಆಡಿನ ಶೆಡ್ ತಯಾರು ಮಾಡ್ತಾರೆ ಅನ್ನೋದನ್ನು ಕೂಡ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಸರ್. ಅದಾದ ನಂತರ ಎಣ್ಣೆಗಾಣ ಇದೆ. ಆಮೇಲೆ ಬೀಸಕಲ್ಲಿಂದ ಹಿಟ್ಟನ್ನು ತಯಾರು ಮಾಡ್ತೇವೆ ಸರ್. ನಾವು ಯಾವುದನ್ನು ಬೆಳಿತೇವಲ್ಲ ಅದನ್ನು ವ್ಯಾಲ್ಯೂ ಆ್ಯಡ್ ಮಾಡಿ ನಾವು ಮಾರಾಟ ಮಾಡ್ತೇವೆ ಸರ್.
ಓಕೆ, ಇವೇನು ನೀವು ಎಲ್ಲ ಪ್ರಾಡಕ್ಟ್ಸ್ಗಳನ್ನು ನೀವೇ ಬೆಳೆದು ನೀವೇ ಸಂಸ್ಕರಣೆ ಮಾಡ್ತೀರಿ, ಅದನ್ನು ಮಾರಾಟಕ್ಕೆ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ?
ಸರ್, ಮಾರ್ಕೆಟಿಂಗ್ ಅಂತ ಹೇಳಿ ನಾವು ಶಿಗ್ಗಾಂವ್ ಶಹರದೊಳಗೆ ಒಂದು ನಮ್ಮದೇ ಆದಂಥ ಪುಣ್ಯಕೋಟಿ ಸ್ವದೇಶಿ ಮಳಿಗೆ ಅಂತೇಳಿ ಒಂದು ಐತೆ ಸರ್. ಅದಾದ ನಂತರ ನಾವು ಒಂದು 12-13 ಜನದ ಒಂದು ಆಸಕ್ತಿ ಇರುವಂಥ ರೈತರ ಗ್ರೂಪ್ ಒಂದು ಮಾಡ್ಕೊಂಡಿದ್ದೇವೆ. ಆ ಗ್ರೂಪ್ಲಿಂದ ನಾವು ಒಂದು ಮೊಬೈಲ್ ಆರ್ಗ್ಯಾನಿಕ್ ಶಾಪ್ ಅಂತೇಳಿ ಒಂದು ವ್ಯಾನ್ ಒಳಗನ ಒಂದು ಶಾಪ್ ಮಾಡ್ಕೊಂಡಿದ್ದೇವೆ ಸರ್. ನಾವು ರೈತರು ಏನೇನೆಲ್ಲ ವೆಜಿಟೇಬಲ್ಸ್ ಬೆಳಿತೀವಿ ಅಥವಾ ಹಣ್ಣು ತರಕಾರಿಗಳನ್ನ ಬೆಳಿತೀವಿ, ನಂತರ ಯಾವುದನ್ನ ವ್ಯಾಲ್ಯೂ ಆ್ಯಡ್ ಮಾಡ್ತೀವಿ, ಆಗ ಆಯಿಲ್ ಆಗಲಿ ಹಿಟ್ಟಾಗಲಿ, ಆ ಶಾಪ್ ಆ ವ್ಯಾನ್ ಒಳಗೆ ಇಟ್ಬಿಟ್ಟು ಅದನ್ನ ಹುಬ್ಬಳ್ಳಿ ಧಾರವಾಡದೊಳಗೆ ಮಾರ್ಕೆಟಿಂಗನ್ನು ಕೂಡ ಮಾಡ್ತೀವಿ ಸರ್. ಇಲ್ಲಿ ನಮ್ದು ಲೋಕಲ್ ಶಿಗ್ಗಾಂವ್ದೊಳಗೂ ಒಂದು ಪುಣ್ಯಕೋಟಿ ಸ್ವದೇಶಿ ಮಳಿಗೆ ಅಂತ ತಯಾರು ಮಾಡಿಕೊಂಡು ಆ ಮಳಿಗೆಯಲ್ಲಿ ಕೂಡ ನಾವು ಮಾರಾಟ ಮಾಡ್ತೇವೆ ಸರ್. ನಂತರ ಜನ ಇಲ್ಲಿ ಬಂದಲ್ಲಿನೂ ಕೂಡ ತೊಗೊಂಡು ಹೋಗ್ತಿರ್ತಾರೆ ಸರ್.
ಏನಿದು ಹೊಸದು?
ಸರ್, ಇದು ಬೆಡ್ ಮೆಥಡ್ ಕೃಷಿ ಅಂತೇಳಿ, ಜೀರೋ ಕಲ್ಟಿವೇಶನ್. ಇಲ್ಲಿ ಯಾವುದೇ ರೀತಿ ನಾವು ಟ್ರ್ಯಾಕ್ಟರು ಮತ್ತು ಗಳೆ ಹೊಡ್ಲಾರ್ದಂಗನ ಕೃಷಿ ಮಾಡೋದು ಹೆಂಗೆ ಅಂತ ಹೇಳ್ಬಿಟ್ಟು ನಾವು ಒಂದು ಪ್ರಯೋಗ ಮಾಡಿದ್ದೇವೆ ಸರ್. ಇಲ್ಲಿ 3 ಫೂಟ್ ಆಗಲ್ಲ ಮತ್ತು 130 ಫೂಟ್ ಉದ್ದದ್ದು ಮಡಿಗಳನ್ನು ನಾವು ಮಾಡ್ಕೊಂಡಿದ್ದೇವೆ ಸರ್. ಮಡಿಗಳನ್ನು ನಿರ್ಮಾಣ ಮಾಡ್ಕೊಂಡಿದ್ದೇವೆ. ಎರಡು ಕಡೆ ಹಂಚುಗಳನ್ನು ಹಾಕ್ಕೊಂಡಿದ್ದೇವೆ. ಯಾವ ಕಾರಣಕ್ಕಂತಂದ್ರೆ ಈಗ ನಾವು ಇದ್ರೊಳಗೆ ಲೇಯರ್ ಬೈ ಲೇಯರ್ ಇವೆಲ್ಲ ಹಾಕೋತೀವಿ ಸರ್. ಫಸ್ಟ್ ಲೇಯರ್ ನಾವೇನು ಹಾಕೊಂಡಿವಿ ಅಂದ್ರೆ ಕಬ್ಬಿನ ರೌದಿ. ಈಗ ರೈತರೆಲ್ಲ ಸುಟ್ಟು ಬಿಡ್ತಾರೆ ಸರ್ ರೌದಿನ. ಬಟ್ ಅದನ್ನು ನಾವು ತೊಗೊಂಬಂದು ಈ ರೀತಿ ಯೂಸ್ ಮಾಡ್ಕೊಂಡ್ರೆ ತುಂಬ ಇದ್ರೊಳಗೆ ಇದಂತೂ ಫ್ರೀದೊಳಗೆ ಸಿಗ್ತೈತಿ. ನಂತರ ಇದ್ರ ಮೇಲ್ಗಡೆ ಏನು ಮಾಡೋದಂದ್ರೆ ಒಂದು ಲೇಯರ್ ಒಂದು 2-3 ಇಂಚ್ ಸಗಣಿಯಿಂದ ಹಾಕ್ಬೇಕು ಸರ್. ಅದಾದ ನಂತರ ಅದ್ರ ಮೇಲ್ಗಡೆ ಒಂದು ಲೇಯರ್ ನಾವು ಈಗ ಇದು ಸೆಕೆಂಡ್ ಸ್ಟೆಪ್ ಸರ್.
ಹಿಂಗೆ ಬರ್ರಿ.
ಈಗ ನಾವು ಇಲ್ಲೇನು ಮಾಡ್ತಾ ಇದ್ದೇವೆ ಅಂದ್ರೆ ಸೆಕೆಂಡ್ ಸ್ಟೆಪ್, ಫಸ್ಟ್ ಸ್ಟೆಪ್ ಅದ್ರಲ್ಲಿ ಸಾಗಿ ಹಾಕಿದ್ದೇವೆ, ನಂತರ ಸಗಣಿ ಹಾಕಿದ್ದೇವೆ.
ಹ್ಞೂ
ಇದಾದ ನಂತರ ಒಂದು ಲೇಯರ್, ಇದಾದ ನಂತರ ಹೊಳ್ಳಿ ಮತ್ತೆ ಮಣ್ಣನ್ನು ಹಾಕಿದ್ದೇವೆ ಸರ್.
ಹ್ಞೂ
ಇವಾಗ ಇದು ಬೆಡ್ ರೆಡಿ ಆಯ್ತು ಸರ್. ಈಗ ಇದ್ರ ಮೇಲ್ಗಡೆ ಸ್ವಲ್ಪ ನಿಮ್ಗೆ ಉಸುಗು ಸಿಕ್ತಂತಂದ್ರೆ ಉಸುಗನ್ನು ಹಾಕಿ ಸಮ ಮಾಡಿಕೊಂಡು ನಂತರ ಇದಕ್ಕೆ ನೀರಿನ ವ್ಯವಸ್ಥೆ ಕೊಟ್ಟು ಸರ್, ಮಡಿ ತಯಾರು ಮಾಡಿಕೊಂಡು ನಾವು ಯಾವುದೇ ರೀತಿ ವೆಜಿಟೇಬಲ್ಸನ್ನು ಕೂಡ ಇದ್ರೊಳಗೆ ಹಾಕೋಬೋದು ಸರ್. ಅಂದ್ರೆ ವರ್ಷದ 12 ತಿಂಗಳನ್ನು ಕೂಡ ವೆಜಿಟೇಬಲ್ ಬೆಳ್ಕೋಬೋದು. ಇನ್ ಕೇಸ್ ಮಳೆ ಜಾಸ್ತಿ ಆಗೈತಪ್ಪ ಅಂದ್ರೂ ಕೂಡ ಜವಳು ಹತ್ತಂಗಿಲ್ಲ ಸರ್ ಭೂಮಿ. ಯಾಕಂದ್ರೆ ಮಳೆ ನೀರು ಬಿದ್ದಿದ್ದು ಬಸದ ಕೆಳಗೆ ಹೋಗ್ಬಿಡ್ತೈತಿ. ಸೊ ಅದಕ್ಕೆ ಇದೊಂದು ಸಿಸ್ಟಮೆಟಿಕ್ ಇರಲಿ ಅಂತ ಒಂದು ಶಿಸ್ತುಬದ್ಧವಾಗಿ ಇದಕ್ಕೊಂದು ಹಂಚು ಹಾಕೊಂಡಿದ್ದೇವೆ. ಎಷ್ಟೇ ಮಳೆ ಆಗೈತೆ ಅಂದ್ರೂ ಇದ್ರೊಳಗಿರುವಂಥ ಗೊಬ್ಬರ ಹರಿದು ಹೋಗಿರಬಾರ್ದು ಸರ್ ಕೆಳಗಡೆ. ಸೊ ಈ ಒಂದು ಸಿಸ್ಟಮೆಟಿಕ್ ಒಳಗೆ ಒಂದು 10 ಗುಂಟೆದೊಳಗೆ ಇದನ್ನ ಒಂದು ಪ್ರಯೋಗ ಮಾಡ್ತಾ ಇದ್ದೇವೆ ಸರ್. ನಮ್ದು ಒಂದು ಮಡಿಗೆ ಕಮ್ಮಿ ಅಂದ್ರೆ ಒಂದು 10,000 ರಿಂದ 15,000 ರೂಪಾಯಿ ಇನ್ಕಮ್ನ ಇದ್ರೊಳಗೆ ತೆಗಿಬೇಕಂತೀವಿ ಸರ್. ಎಕರೆಗೆ 40 ಮಡಿ ಕುಂದಿರ್ತಾವೆ ಸರ್ ಇವು. ಈ ರೀತಿ ಮಾಡಿ ಕೃಷಿ ಮಾಡ್ಕೋಬೋದು ಸರ್ ನಾವು.
ಹೌದು.
ವೀಕ್ಷಕರೇ, ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ ಮಡ್ಲಿ ಗ್ರಾಮಕ್ಕೆ ಬಂದಿದ್ವಿ. ಸೊ ಈರಪ್ಪ ಬಾರ್ಕಿ ಅವ್ರ ಮೂಲಕನೇ ತಿಳ್ಕೊಂಡ್ವಿ, ಅವರು ಇಲ್ಲಿ ಸಮಗ್ರ ಕೃಷಿ ಪದ್ಧತಿಯಲ್ಲಿ ಯಾವ ರೀತಿಯಾಗಿ ಕಡಿಮೆ ಖರ್ಚಿನಲ್ಲಿ ಶೆಡ್ಡನ್ನು ನಿರ್ಮಾಣ ಮಾಡಿಕೊಂಡು ಕುರಿಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಅದೇ ರೀತಿ ಆಕಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಕೋಳಿಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಹಲವಾರು ವೆರೈಟೀಸ್ ಸಿರಿಧಾನ್ಯಗಳನ್ನು ಮತ್ತು ಬದನೆಕಾಯಿಗಳನ್ನು ಬೆಳೀತಾ ಇದ್ದಾರೆ. ಅದೇ ರೀತಿಯಾಗಿ ತಾವು ಬೆಳೆದಂತಹ ಬೆಳೆಯನ್ನು ಸಂಸ್ಕರಣೆ ಮಾಡಿ ಅದರಿಂದ ಉತ್ಪನ್ನಗಳನ್ನು ಮಾಡಿ ಅದನ್ನು ತಮ್ಮದೇ ಒಂದು ಶಿಗ್ಗಾಂವಿಯಲ್ಲಿರ್ತಕ್ಕಂಥ ಪುಣ್ಯಕೋಟಿ ಅನ್ನೋ ಒಂದು ಮಳಿಗೆಯನ್ನು ಮಾಡಿಕೊಂಡು ಅಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಯಾರಿಗಾದರೂ ಇವರ ಒಂದು ಉತ್ಪನ್ನಗಳು ಬೇಕಾದಲ್ಲಿ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಟೈಟಲ್ಲಿ ಇವರ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಹಾಕಿರ್ತೇನೆ. ನೀವು ಅವರನ್ನು ಸಂಪರ್ಕ ಮಾಡಿ ಆ ಉತ್ಪನ್ನಗಳನ್ನು ಖರೀದಿ ಮಾಡ್ಬೋದಾಗಿದೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ www.krushirushi.in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.